ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಇಂಡಿಗೋ ಪ್ಲ್ಯಾಂಟ್ ಮತ್ತು ಬೇರೆ ಪ್ಲ್ಯಾಂಟು ತೋರಿಸ್ತಾ ಇದ್ದೀನಿ. ಅಂದರೆ ಇಂಡಿಗೋ ಥರನೇ ಇರುವಂತಹ ಬೇರೆ ಪ್ಲ್ಯಾಂಟು. ಸೊ ಇಂಡಿಗೋ ಪ್ಲ್ಯಾಂಟ್ ಅಂತ ನಾವು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಗಿಡನೇ ನೋಡಿ, ಇಂಡಿಗೋ ಪ್ಲ್ಯಾಂಟ್ ಇದು. ಸೊ ನಾವು ಇಂಡಿಗೋ ಪ್ಲ್ಯಾಂಟ್ ಅಂತ ಕೇಳಿರ್ತೀವಿ, ಹಾಗೆ ಇಂಡಿಗೋ ಪೌಡರ್ ಅಂತ ಕೂಡ ನಾವು ಕೇಳಿರ್ತೀವಿ. ಇಂಡಿಗೋ ಪೌಡರ್ ಆನ್ಲೈನಲ್ಲಿ ಸಿಗುತ್ತೆ, ನಾವು ಏರ್ಗೆಲ್ಲ ಯೂಸ್ ಮಾಡ್ತೀವಿ, ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯ. ಸೊ ಇಂಡಿಗೋ ಪ್ಲ್ಯಾಂಟ್ನ ನಾವು ಮನೆಯಲ್ಲೇ ಹಾಕ್ಕೊಳ್ಳೋದ್ರಿಂದ ಫ್ರೆಶ್ಶಾಗಿ ನಾವು ಯೂಸ್ ಮಾಡ್ಬೋದು. ಜೊತೆಗೆ ಗಿಡ ಕೂಡ ತುಂಬ ದೊಡ್ಡದಾಗೇನು ಬರಲ್ಲ. ಸೇಮ್ ಇದೇ ಥರ ಇರೋವಂತಹ ಇನ್ನೊಂದು ಗಿಡನೂ ಇದೆ. ನಾವು ಇಂಡಿಗೋ ಪ್ಲ್ಯಾಂಟ್ ಅಂತ ಎಲ್ಲರೂ ಹೋದಾಗ ನಮಗೆ ಕಣ್ಣಿಗೆ ಕಾಣಿಸಿದಾಗ ಕನ್ಫ್ಯೂಸ್ ಆಗ್ತೀವಿ. ಸೊ ಇಂಡಿಗೋ ಪ್ಲ್ಯಾಂಟ್ ಅಂತಲೇ ನಾವು ಯಾವ ರೀತಿ ಕಂಡುಹಿಡಿಯೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೋಡಿ, ಇದು ಸೇಮ್ ಅದೇ ಥರ ಇದೆ, ಅದೇ ರೀತಿಯಾಗಿ ಹೂವು ಬರುತ್ತೆ. ನಾವು ಮೂರು ವಿಧಾನದಲ್ಲಿ ನಾವು ಇಂಡಿಗೋ ಪ್ಲ್ಯಾಂಟು ಅಥವಾ ಬೇರೆನಾ ಅನ್ನೋದನ್ನು ಕಂಡುಹಿಡಿಬೋದು. ಇದು ಇಂಡಿಗೋ ಪ್ಲ್ಯಾಂಟ್ ಅಲ್ಲ, ಇದು ಶರಪುಂಕ ಅಂತ ಹೇಳಿ. ಸೊ ಇಂಡಿಗೋ ಪ್ಲ್ಯಾಂಟ್ ಥರನೇ ನೋಡೋಕೆ ಇರುತ್ತೆ, ಅದೇ ಥರ ಹೂವು ಕೂಡ ಬರುತ್ತೆ. ಒಂದು ನಾವು ಯಾವ ರೀತಿ ಕಂಡುಹಿಡಿಬೋದು ಅಂದರೆ ಗಿಡದ ಎತ್ತರ. ಈ ಇಂಡಿಗೋ ಪ್ಲ್ಯಾಂಟು ಸುಮಾರು 3ರಿಂದ 4 ಅಡಿ ಎತ್ತರ ಬರುತ್ತೆ. ಅದೇ ಈ ಶರಪುಂಕ ಬಂದ್ಬಿಟ್ಟು ಬರೀ 1.5ರಿಂದ 2 ಅಡಿ ಅಷ್ಟೇ ಉದ್ದ ಬರುತ್ತೆ. ಆಗ ಗೊತ್ತಾಗುತ್ತೆ ನಮಗೆ ಯಾವುದು ಇಂಡಿಗೋ ಪ್ಲ್ಯಾಂಟ್ ಅಂತ. ಅದ್ರ ಜೊತೆಗೆ ನಾವು ಇದನ್ನು ಎಲೆನ ತೆಗೆದುಬಿಟ್ಟು ಪೇಸ್ಟ್ ಮಾಡಿ ನೋಡಿದರೂ ಕೂಡ ನಾವು ಇಂಡಿಗೋ ಪ್ಲ್ಯಾಂಟ ಅಲ್ವಾ ಅನ್ನೋದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಅಂದರೆ ಶರಪುಂಕ ಗಿಡನ ಮಧ್ಯದಲ್ಲಿ ಎಲೆ ಕಿತ್ತರೆ ಅದು ವಿ ಶೇಪ್ ಬರುತ್ತೆ. ಆವಾಗ ಕೂಡ ನಾವು ಇದು ಇಂಡಿಗೋ ಪ್ಲ್ಯಾಂಟ್ ಅಲ್ಲ ಅಂತ ನಾವು ಆರಾಮಾಗಿ ಕಂಡುಹಿಡಿಬೋದು. ಬನ್ನಿ, ಈಗ ನಾನು ಇದನ್ನು ಜಜ್ಜಿ ಇದರಲ್ಲಿ ಬರೋವಂತಹ ರಸದಿಂದ ನಾವು ಯಾವ ರೀತಿಯಾಗಿ ಇಂಡಿಗೋ ಪ್ಲ್ಯಾಂಟ್ ಹೌದಾ ಅಥವಾ ಅಲ್ವಾ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೆ ಇನ್ನೊಂದು ವಿಧಾನ ಏನು ಅಂತಂದರೆ ಇದರ ಸೀಡ್ಸಿಂದ ಕೂಡ ನಮಗೆ ಗೊತ್ತಾಗುತ್ತೆ. ಶರಪುಂಕ ಆದರೆ ಅದು ಬೀನ್ಸ್ ಥರ ಇರುತ್ತೆ, ಸುಮಾರು 3 ಇಂಚು ತನಕ ಅದು ಉದ್ದ ಬರುತ್ತೆ. ಅದೇ ಇಂಡಿಗೋ ಆದರೆ ಅದು 1-1.5 ಇಂಚ್ ಅಷ್ಟೇ ಬರುತ್ತೆ. ಅದರದ್ದು ಸೀಡ್ಸ್ ಬಂದು ರೌಂಡಾಗಿರುತ್ತೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಈಗ ನಾನು ಯಾವ ರೀತಿಯಾಗಿ ಇದರ ಜಜ್ಜಿ ಬರೋ ಅಂತಹ ರಸದಿಂದ ಯಾವ ರೀತಿ ನಾವು ಇಂಡಿಗೋ ಪ್ಲ್ಯಾಂಟ್ ಅಂತ ಕಂಡುಹಿಡಿಬೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಇಂಡಿಗೋ ಪ್ಲ್ಯಾಂಟು ಎಲ್ಲರಿಗೂ ಗೊತ್ತು. ಸಾಮಾನ್ಯವಾಗಿ ನಾವು ಕೂದಲಿಗೆ ಹೇರ್ ಕಲರಾಗಿ ಬಳಸ್ತೀವಿ. ಜೊತೆಗೆ ನಾವು ಮೆಹಂದಿ ಜೊತೆ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಕೂದಲು ತುಂಬ ಕಪ್ಪಾಗುತ್ತೆ, ಅದು ಡಾರ್ಕ್ ನೀಲಿ ಇರುತ್ತೆ. ಹಾಗಾಗಿ ಮೆಹಂದಿ ಜೊತೆ ಮಿಕ್ಸ್ ಮಾಡಿದರೆ ಸ್ವಲ್ಪ ದಿನಕ್ಕೇ ಕೂದಲು ಬ್ಲ್ಯಾಕ್ ಕಲರ್ ಆಗುತ್ತೆ. ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಆನ್ಲೈನಲ್ಲಿ ಕೂಡ ತೊಗೊಂಡಿರ್ತೀರ. ಆದರೆ ಕೆಲವೊಂದು ಸಲ ನಾವು ಮನೆ ಹತ್ರ ಬೆಳೆಸಬೇಕು ಅಥವಾ ನಾವು ಎಲ್ಲರೂ ಹೊರಗಡೆ ಹೋದಾಗ ಆ ಗಿಡ ಸಿಕ್ಕಿದಾಗ ಸೊ ಇದು ಇಂಡಿಗೋ ಪ್ಲ್ಯಾಂಟಾ ಅಲ್ವಾ ಅಥವಾ ಅದೇ ಥರ ಇರೋವಂತಹ ಬೇರೆ ಪ್ಲ್ಯಾಂಟ್ಗಳು ತುಂಬ ಇದೆ. ಸೊ ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನು ನಾನು ಈಗ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಬೇರೆ ಗಿಡನೂ ನಾನು ಚೆನ್ನಾಗಿ ಇದನ್ನು ಪೇಸ್ಟ್ ಥರ ಮಾಡಿದ್ದೀನಿ. ಅದೇ ರೀತಿ ಈಗ ಇಂಡಿಗೋ ಪ್ಲ್ಯಾಂಟ್ ಕೂಡ ಅದನ್ನು ಕೂಡ ನಾನು ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಥರ ಮಾಡ್ತಾಯಿದ್ದೀನಿ. ಇದರ ಕಡ್ಡಿ ಏನು ಬೇಕಾಗಿಲ್ಲ, ಬರೀ ಎಲೆ ಆದರೆ ಮಾತ್ರ ಸಾಕಾಗುತ್ತೆ. ಸೊ ನೋಡಿ, ಇದು ಬಂದ್ಬಿಟ್ಟು ಇಂಡಿಗೋದು ನೋಡಿ ಯಾವ ಕಲರ್ ಸ್ವಲ್ಪ ಡಾರ್ಕ್ ಆಗಿರುತ್ತೆ ಎಲೆ.
ರಸ ಕೂಡ ಅದರದ್ದು ಡಾರ್ಕಾಗೂ ಬರುತ್ತೆ ನೋಡಿ. ಅದೇ ಬೇರೆ ಯಾವುದೇ ಗಿಡ ಆದ್ರೂ ಕೂಡ ಲೈಟ್ ಗ್ರೀನ್ ಇರುತ್ತೆ ನೋಡಿ, ಗೊತ್ತಾಗುತ್ತೆ. ನಾನು ಇವಾಗ ತೊಗೊತಾ ಇದ್ದೀನಲ್ಲ, ಅದು ಬೇರೆ ಗಿಡದ ಎಲೆ ರಸ ನೋಡಿ. ಈಗ ಅದನ್ನು ಕೂಡ ನಾನು ಒಂದು ಬಿಳಿ ಹಾಳೆ ಮೇಲೆ ಹಾಕ್ತಾಯಿದ್ದೀನಿ. ಅದರ ರಸನ ಬಿಳಿ ಹಾಳೆ ಮೇಲೆ ಹಾಕೋದ್ರಿಂದ ನಮಗೆ ಬೇಗ ಕಲರು ಗೊತ್ತಾಗುತ್ತೆ, ನಾವು ಅದನ್ನು ಗುರುತಿಸೋಕೆ ಕೂಡ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಈಗ ನಾನು ಬೇರೆ ಸೊಪ್ಪಿನ ರಸನೂ ಕೂಡ ತೆಗೆದು ನಾನು ಆ ಶೀಟ್ ಮೇಲೆ, ವೈಟ್ ಶೀಟ್ ಮೇಲೆ ಹಾಕಿದ್ದೀನಿ. ಅದೇ ರೀತಿಯಾಗಿ ಇಂಡಿಗೋ ಪ್ಲ್ಯಾಂಟ್ದು ಕೂಡ ನೋಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಇದರ ರಸನೂ ಕೂಡ ಸ್ವಲ್ಪ 1-2 ನಿಮಿಷ ನಾವು ಕಾದರೆ ಸಾಕು, ಇದು ಗೊತ್ತಾಗುತ್ತೆ ನೋಡಿ. ಅದರಲ್ಲಿ ಈಗಲೇ ಗೊತ್ತಾಗುತ್ತೆ. ಇದು ಸ್ವಲ್ಪ ಇಂಡಿಗೋ ಪ್ಲ್ಯಾಂಟ್ ಬಂದ್ಬಿಟ್ಟು ಡಾರ್ಕ್ ಇರುತ್ತೆ, ನೋಡೋಕ್ಕೆ ಎಲೆ ಮಾತ್ರ ಲೈಟ್ ಕಲರ್ ಆಗಿರುತ್ತೆ, ಆದರೆ ಅದನ್ನು ರುಬ್ಬಿದ ಮೇಲೆ ಅದು ಬರೋದು ಡಾರ್ಕ್ ಕಲರ್ ಬರುತ್ತೆ ನೋಡಿ. ಇಲ್ಲಿ ಡಾರ್ಕ್ ಬಂದಿದೆ, ಇದು ನೋಡಿ ಸ್ವಲ್ಪ ಲೈಟ್ ಗ್ರೀನ್ ಇದೆ. ನಮಗೆ ಇಷ್ಟರಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ಸ್ವಲ್ಪ ಹೊತ್ತು ಹಾಕ್ತಿದ್ದಂಗೆ ಅದು ನೀಲಿ ಕಲರು, ಡಾರ್ಕ್ ನೀಲಿ ಕಲರು ತಿರುಗ್ತಾ ಹೋಗುತ್ತೆ ನೋಡಿ, ಯಾವ ರೀತಿಯಾಗಿದೆ ಅಂತ ನೋಡಿ. ಕಲರ್ ಚೇಂಜ್ ಆಗ್ತಾ ಇದೆ. ಸೊ ಹಾಗೆ ಅದು ಸ್ವಲ್ಪ ಡಾರ್ಕ್ ನೀಲಿ ಕಪ್ಪು ಥರ ಬಂದ್ಬಿಡುತ್ತೆ. ಅದೇ ಬೇರೆ ಗಿಡ ಆದರೆ ನೋಡಿ, ಇಲ್ಲಿ ನೋಡಿ ಲೈಟಾಗಿ ಲೈಟ್ ಗ್ರೀನ್ ಬರುತ್ತೆ. ಹೀಗೆ ನಾವು ಇಂಡಿಗೋ ಪ್ಲ್ಯಾಂಟ್ ಅಲ್ವಾ ಹೌದಾ ಅನ್ನೋದನ್ನು ನಾವು ಎಲ್ಲಾದರೂ ಹೋದಾಗ ಸಿಕ್ಕಿದಾಗ ಗಿಡ ಅಥವಾ ಯಾರು ನಮಗೆ ಕೊಟ್ಟಾಗ ಸೊ ಅದನ್ನು ನಾವು ತರಿಸ್ಕೊಬೋದು. ಆನ್ಲೈನಲ್ಲಿ ಗಿಡ ತರಿಸ್ಕೊಂಡಾಗಲೂ ಕೂಡ ಇದು ಇಂಡಿಗೋನ ಅಥವಾ ನಾವೇನಾದ್ರು ಮೋಸ ಹೋಗಿದ್ದೀವಾ ಅನ್ನೋದನ್ನು ತಿಳ್ಕೊಳ್ಳೋಕೆ ಕೂಡ ನಾವು ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಇಂಡಿಗೋ ಪ್ಲ್ಯಾಂಟ್ ಏನು ಅನ್ನೋದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ಅದರದ್ದು ಸೀಡ್ ಕೂಡ ನೋಡಿ ಇಷ್ಟೇ ಇರುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತೆ. ತುಂಬ ಒಂದು ಸೀಡ್ ಹಾಕಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಒಂದು ಚಿಕ್ಕ ಪಾಟಲ್ಲಿ ಕೂಡ ಇದನ್ನು ನಾವು ತುಂಬ ಚೆನ್ನಾಗಿ ಬೆಳೆಸ್ಕೊಬೋದು. 2ರಿಂದ 3 ಅಡಿ ಬೆಳೆಯೋದ್ರಿಂದ ಆರಾಮಾಗಿ ಮನೆಯಲ್ಲೇ ಬೆಳೆಸ್ಕೊಬೋದು. ಅದೇ ನಾವು ಆನ್ಲೈನಲ್ಲಿ ಇಂಡಿಗೋ ಪೌಡರ್ ಅಂತ ತರಿಸ್ಕೊಂಡಾಗ ಹೇಗಿರುತ್ತೋ ಏನೋ ಗೊತ್ತಿರಲ್ಲ, ಜೊತೆಗೆ ಏನು ಪೌಡರ್ ಮಿಕ್ಸ್ ಆಗಿರುತ್ತೋ. ನಾವು ಆರಾಮಾಗಿ ಮನೆಯಲ್ಲೇ ಒಂದು ಪಾಟಲ್ಲಿ ಬೆಳೆಸೋದ್ರಿಂದ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಹಾಗಾಗಿ ಇದಕ್ಕೆ ನಾವು ಮನೆಯಲ್ಲೇ ಇದನ್ನು ಬೆಳೆಸ್ಕೊಬೋದು. ಖಂಡಿತವಾಗ್ಲೂ ಯಾರೆಲ್ಲ ಇಂಡಿಗೋ ಪೌಡರ್ನ ಆನ್ಲೈನಲ್ಲಿ ತರಿಸ್ಕೊತಿದ್ದೀರಾ, ಒಂದು ಚಿಕ್ಕ ಪಾಟಲ್ಲಿ ಬೆಳೆಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತಾ, ಅದ್ರ ಜೊತೆಗೆ ನೋಡಿ ಎಷ್ಟು ಡಾರ್ಕ್ ಆಗ್ತಾಯಿದೆ ಅಂತ. ಟೈಮ್ ಹೋಗ್ತಾ ಹೋಗ್ತಾ ಅದು ಡಾರ್ಕ್ ಕಲರ್ ಬರುತ್ತೆ. ಹಾಗಾಗಿ ನಾವು ಇದನ್ನು ಹೇರ್ ಡೈಯಲ್ಲಿ ಬಳಸ್ತೀವಿ. ಸೊ ಹಾಗಾಗಿ ಹೇರ್ ಡೈ ಹಾಕೋದ್ರ ಬದಲು ನಾವು ಇಂಡಿಗೋ ಪೌಡ್ರು ಈ ಎಲೆನ ಪುಡಿ ಮಾಡಿ ಒಣಗಿಸಿ ಇಟ್ಕೊಂಡು ಕೂಡ ಕೂದಲಿಗೆ ಹಾಕ್ಬೋದು. ಇಲ್ಲಾಂದರೆ ಮೆಹಂದಿ ಜೊತೆ ಮಿಕ್ಸ್ ಮಾಡಿ ಕೂಡ ಹಾಕೋದ್ರಿಂದ ಕೂದಲು ಕಪ್ಪಾಗಿ ಚೆನ್ನಾಗಾಗುತ್ತೆ. ಸೊ ಯಾವ ರೀತಿ ಗುರುತಿಸೋದು ಅನ್ನೋದು ಈ ವಿಡಿಯೋ ಮೂಲಕ ನಿಮಗೆ ಗೊತ್ತಾಯಿತು ಅಂತ ಅನ್ಕೊತ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್ ಶೆಟ್ಟಿ.